ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಸಾಮೂಹಿಕವಾಗಿ ಮದ್ಯಾರ್ಜನೆ ಮಾಡುವ ಮೂಲಕ ಒಡೆ ಭೈರವೇಶ್ವರ ಸ್ವಾಮಿಗೆ ಭಕ್ತಿ ಸಮರ್ಪಿಸಿದ ಸಾವಿರಾರು ಮಂದಿ ಭಕ್ತರು. ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ವ್ಯಾಪ್ತಿಯ ಹೇಮಗಿರಿ ವರದರಾಜ ಸ್ವಾಮಿಯ ಬೆಟ್ಟದ ತಪ್ಪಲಲ್ಲಿರುವ ಶ್ರೀ ಒಡೆ ಭೈರವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಕ್ತರು ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿ ಶ್ರೀ ಒಡೆ ಭೈರವೇಶ್ವರ ಸ್ವಾಮಿಗೆ ಹರಕೆಯ ರೂಪದಲ್ಲಿ ಮದ್ಯವನ್ನು ನೀಡುವುದು ಇಲ್ಲಿನ ಪ್ರತೀತಿಯಾಗಿದ್ದು, ಪ್ರತಿ ವರ್ಷ ಸಾವಿರಾರು ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ವಿವಿಧ ಬಗೆಯ ಮದ್ಯದ ಬಾಟಲಿಗಳನ್ನು ಹರಕೆಯ ರೂಪದಲ್ಲಿ ನೀಡುತ್ತಾರೆ. ಭಕ್ತರು ನೀಡಿರುವ ಮದ್ಯವನ್ನು ಒಂದೆಡೆ ಸೇರಿಸಿ ಮಾಂಸದ ಅಡಿಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿದ ಬಳಿಕ ಜಾತ್ರಾ ಮಹೋತ್ಸವಕ್ಕೆ ಬರುವ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸಾಮೂಹಿಕ ಮದ್ಯ ಮತ್ತು ಮಾಂಸ ಆಹಾರವನ್ನು ನೀಡಲಾಗುತ್ತದೆ. ಇದು ಇಲ್ಲಿನ ಪ್ರತೀತಿಯಾಗಿದ್ದು, ನೂರಾರು ವರ್ಷಗಳಿಂದ ಸಂಪ್ರದಾಯ ಇಲ್ಲಿ ನಡೆದು ಬರುತ್ತಿದ್ದು, ಹೊರರಾಜ್ಯ ಹಾಗೂ ಜಿಲ್ಲೆಗಳಿಂದ ಇಲ್ಲಿಗೆ ಸಾವಿರಾರು ಭಕ್ತರು ಬಂದು ಶ್ರೀ ಒಡೆ ಭೈರವೇಶ್ವರ ಸ್ವಾಮಿಗೆ ಮದ್ಯ ಸಮರ್ಪಿಸುವ ಮೂಲಕ ತಮ್ಮ ಇಷ್ಟಾರ್ಥಗಳಿಗೆ ಪ್ರಾರ್ಥಿಸಿ ಪೂಜೆ ಸಲ್ಲಿಸುವುದು ವಾಡಿಕೆಯಾಗಿದೆ. Shivakumar, Karnataka public news, Kunigal.
ಭಕ್ತರ ಹರ್ಷೋದ್ಗಾರಕನಾಗಿ ವರ್ಷ ಭಕ್ತರ ಸಂಭ್ರಮವನ್ನು ಸವಿದು ಅಂತಲೇ ಮೊದಲು ನೂರು ರೂಪಾಯಿ ಬಗ್ಗಿಸಿ ಕೊಟ್ಟಿದ್ದಾರೆ.
ನಿಧಾನ ನಿಧಾನ ನಿಧಾನ, ಲೇ ಲೇ ಲೇ, ನಿಧಾನ ನಿಧಾನ. ಖಾಲಿ. ಏ, ಎಲ್ಲ ರೌಂಡು ಬರ್ಬೇಕು, ಎಲ್ಲ ಲೈನಲ್ಲೂ ಬರ್ಲಿ, ಹೋಗ್ಬೇಕು. ಏನು busy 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 busy. Open ಮಾಡ್ಲಾ?
ಬಾ, ಆಯ್ತು, ಈ ಕಡೆಯಿಂದ ಒಂದು ಮಾಡ್ಕೊಬರ್ತೀನಿ. ಏ, ಅಲ್ಲೇನ್ ಮಾಡಿ ಅದು ಆಗದು ಆಲ್ರೆಡಿ ಅದೇ ತಾಳು ತಾಳು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.